ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಯಾವ ರೀತಿಯಾಗಿ ಫೋಲ್ಡರ್ಸ್ಗಳನ್ನು ಕ್ರಿಯೇಟ್ ಮಾಡಬೇಕು ಅನ್ನೋದನ್ನು ತಿಳ್ಕೊತೀವಿ. ಫಸ್ಟ್ ಆಫ್ ಆಲ್ ಫೋಲ್ಡರ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಫೋಲ್ಡರಪ್ಪ ಅಂತಂದರೆ ಏನು? ನಾವು ಪರ್ಸ್ನಲ್ ಆಗಿ ನಮ್ಮ ಫೈಲ್ಸು, ಇಮೇಜಸ್ಸು, ಡಾಕ್ಯುಮೆಂಟ್ಸು, ವೀಡಿಯೋಸು ಏನಾದರೂ ಒಂದು ಕಡೆ ಸ್ಟೋರ್ ಮಾಡಿ ಇಡಬೇಕಂತ ಅನ್ಕೊಂಡಿದ್ದೀವಿ. ಆ ವೀಡಿಯೋಸನ್ನು ನಾವು ಸಲೀಸಾಗಿ ಹುಡ್ಕಾಡ್ಬೋದು. ಅಂದರೆ ನಾವು ಸಪೋಸ್ ನಾವು ಫೋಲ್ಡರ್ ಮಾಡದೇ ಇದ್ದಾಗ ಅವಾಗ ಏನಾಗತ್ತಪ್ಪ ಅಂತಂದರೆ ನಾವು ಎಲ್ಲಿಟ್ಟಿದ್ದೀವೋ ಅಂತ ನಾವು ಹುಡ್ಕಾಡ್ಬೇಕಾಗತ್ತೆ. ಆದ ಕಾರಣ ನಾವು ಒಂದು ಫೋಲ್ಡರ್ ಅಂತ ಮಾಡಿ ಇಟ್ಕೊಂಡಾಗ ನಾವು ಅದನ್ನು ಈಸಿಯಾಗಿ ಆಕ್ಸೆಸ್ ಮಾಡ್ಬೋದು. ಇವಾಗ ಫೋಲ್ಡರ್ನ ನಾವು ಎಲ್ಲಿ ಕ್ರಿಯೇಟ್ ಮಾಡಬೇಕಪ್ಪ? ಫಸ್ಟ್ ಆಫ್ ಆಲ್ ಡೆಸ್ಕ್ಟಾಪ್ ಮೇಲೆ ಕ್ರಿಯೇಟ್ ಮಾಡ್ಕೋಬೇಡಿ. ಏನಕ್ಕಪ್ಪ ಅಂತಂದರೆ ಡೆಸ್ಕ್ಟಾಪಲ್ಲಿ ನಾವು ಕ್ರಿಯೇಟ್ ಮಾಡಿದಾಗ ಇನ್ ಕೇಸ್ ನಿಮ್ಮ ಸಿಸ್ಟಮ್ ಕೆಟ್ಟೋದಾಗ ಇಲ್ಲಿರುವಂಥ ಫೋಲ್ಡರ್ಸು, ಫೈಲ್ಸು ಏನೇ ಇರಲಿ ಅದು ಹೋಗಿಬಿಡುತ್ತೆ. ಏನಕ್ಕಪ್ಪ ಅಂದರೆ ನಾವು ಸಿ ಡ್ರೈವನ್ನು ನಾವು ಫಾರ್ಮ್ಯಾಟ್ ಮಾಡ್ತೀವಿ. ಓಕೆ, ಹಾಗಾಗಿಬಿಟ್ಟು ಸಿ ಡ್ರೈವು ಮತ್ತು ಡೆಸ್ಕ್ಟಾಪ್ಸಲ್ಲಿ ನಾವು ಮಾಡಬಾರ್ದು. ಡೆಸ್ಕ್ಟಾಪು ಕೂಡ ಸಿ ಡ್ರೈವ್ನ ಒಂದು ಪಾರ್ಟ್. ಇವಾಗ ಮೈ ಕಂಪ್ಯೂಟರ್ನ ಲೆಫ್ಟ್ ಬಟನಿಂದ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಸಿ ಡ್ರೈವ್ ಅಂತಿದೆಯಲ್ಲ, ಇದಕ್ಕೊಂದು ಐಕಾನ್ ಬೇರೆ ಇದೆ, ಇಲ್ಲಿ ವಿಂಡೋ ಐಕಾನು. ಅದೇ ರೀತಿಗೆ ಡಿ ಮತ್ತು ಎಫ್ಗೆ ಇದೆ. ಅಂತಂದರೆ ಈ ಸಿ ಡ್ರೈವಲ್ಲಿ ವಿಂಡೋಸ್ ಅಂತ ಒಂದು ಫೋಲ್ಡರ್ ಇದೆ. ಓಕೆ, ಹಾಗಾಗ್ಬಿಟ್ಟು ನಾವು ಇದರಲ್ಲಿ ಇಲ್ಲಿ ಕಾಣ್ತಿರುವಂಥ desktop, downloads, document, music, pictures, videos, ಇದರಲ್ಲಿ ಯಾವುದರಲ್ಲೂ ಕೂಡ ನಾವು ಸೇವ್ ಮಾಡಬಾರ್ದು. ಇದರಲ್ಲಿ ಏನಾದರೂ ನಾವು ಸೇವ್ ಮಾಡಿದ್ರೆ ನಿಮ್ಮ ಫೈಲು ರೇರ್ ಕೇಸಸ್ಸಲ್ಲಿ ಸಿಗೋದಿಲ್ಲ. ಓಕೆ, ಹಾಗಾಗಿಬಿಟ್ಟು ನಾವು ಇದನ್ನು ಇಲ್ಲಿ ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ. ನಾನಿವಾಗ ಡಿ ಡ್ರೈವಲ್ಲಿ ನನ್ನ ಮೌಸ್ ಲೆಫ್ಟ್ ಬಟನನ್ನು ಕ್ಲಿಕ್ ಮಾಡ್ಕೊತೀನಿ. ಇಲ್ಲಿಗೆ ಬಂದಾಗ ಇಲ್ಲಿ ನ್ಯೂ ಫೋಲ್ಡರ್ ಅಂತ ಇದೆ. ಈ ಆಪ್ಷನಿಂದ ನೀವು ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡ್ಬೋದು. ಇದು ನಮ್ಮ ನ್ಯೂ ಫೋಲ್ಡರು ಕ್ರಿಯೇಟ್ ಆಗ್ತಾ ಇದೆ. ಈ ಫೋಲ್ಡರ್ಗೊಂದು ಹೆಸರು ಕೊಡಬೇಕು. ಇಲ್ಲಿ ಕಾಣ್ತಿರುವಂಥ ನ್ಯೂ ಫೋಲ್ಡರ್ನ ಕೀಬೋರ್ಡಲ್ಲಿರುವಂಥ ಬ್ಯಾಕ್ ಸ್ಪೇಸ್ ಎಂಬ ಬಟನ್ನಿಂದ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ, ಆ ಹೆಸರು ಬರುತ್ತೆ. ನಿಮಗೆ ಯಾವ ಹೆಸರು ಬೇಕೋ ಅದನ್ನು ನೀವು ಇಲ್ಲಿಂದ ಟೈಪ್ ಮಾಡಬೇಕು ಕೀಬೋರ್ಡಿಂದ. ಇವಾಗ ನಾನು GSI ಅಂತ ಒಂದು ಫೋಲ್ಡರ್ನ ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಮಾಡಿದ ತಕ್ಷಣ ಈ ಕೀಬೋರ್ಡಲ್ಲಿ ಬರುವಂತಹ ಎಂಟರ್ ಬಟನ್ ಒಂದ್ಸಲ ಪ್ರೆಸ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಫೋಲ್ಡರ್ ಕ್ರಿಯೇಟ್ ಆಗಿದೆ. ಇನ್ನು ಈ ಫೋಲ್ಡರ್ಗೆ ನಾವು ಇಲ್ಲಿ ಬರುವಂಥ ಮೈ ಕಂಪ್ಯೂಟರು, ರೀಸೈಕಲ್ ಬಿನ್ನು, ಬ್ಯಾಂಡಿಕಮ್ ಯಾವ ರೀತಿ ಐಕಾನ್ ಸೇವ್ ಬೇಕಲ್ಲ ಆ ರೀತಿ ನಾವು GSI ಎಂಬ ಫೋಲ್ಡರ್ಗೆ ಕೂಡ ಐಕಾನ್ಗಳನ್ನು ಹಾಕೋಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಇದನ್ನು ಯಾವ ರೀತಿ ಹಾಕಬೇಕು? ಈ GSI ಎಂಬ ಫೋಲ್ಡರ್ ಮೇಲೆ ರೈಟ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಅಂದರೆ ಬಲಗಡೆ ಬಟನ್. ಇಲ್ಲಿ ಪ್ರಾಪರ್ಟೀಸ್ ಅಂತ ಒಂದು ಆಪ್ಷನ್ ಇದೆ. ಈ ಪ್ರಾಪರ್ಟೀಸ್ ಇರುವಂಥ ಲೆಫ್ಟ್ ಬಟನ್ ಅಂದರೆ ಎಡಗಡೆ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಬಂದಾದಮೇಲೆ ಇಲ್ಲಿ ಜನರಲ್ ಅನ್ನೋ ಟ್ಯಾಬ್ ಇದೆ, ಶೇರಿಂಗ್ ಅನ್ನೋ ಟ್ಯಾಬ್ ಇದೆ, ಸೆಕ್ಯೂರಿಟಿ, ಪ್ರೀವಿಯಸ್ ವರ್ಷನ್ ಟ್ಯಾಬ್ ಇದೆ, ಕೊನೆಯದಾಗಿ ಕಸ್ಟಮೈಸ್ ಎಂಬ ಒಂದು ಟ್ಯಾಬ್ ಇದೆ. ಇದರ ಮೇಲೆ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬರುವಂಥ ಕೊನೆಯ ಆಪ್ಷನ್ ಚೇಂಜ್ ಐಕಾನ್. ಈ ಐಕಾನನ್ನು ನೀವು ಕ್ಲಿಕ್ ಮಾಡೋದ್ರಿಂದ ನಿಮ್ಗೆ ಬೇಕಾಗಿರುವಂಥ ಐಕಾನನ್ನು ಇಲ್ಲಿಂದ ಹಾಕೋಬೋದು. ನಾನು ಇದಕ್ಕೊಂದು ನನ್ನ ಪರ್ಸ್ನಲ್ ಐಕಾನ್ ಥರ ಇರುವಂತಹ ಒಂದು ಇಮೇಜನ್ನು ಹಾಕ್ತಿದ್ದೀನಿ.
This is not private ಅಂತ ತೋರಿಸ್ತಾ ಇದೆ. ತೋರಿಸ್ಬಿಟ್ಟು ಓಕೆ ಮಾಡ್ತೀನಿ. ಇಲ್ಲಿ ಕೂಡ ಓಕೆ ಮಾಡಿದಾಗ ಆ ಇಮೇಜ್ ಇದಕ್ಕೆ ಅಪ್ಲೈ ಆಗುತ್ತೆ. ಈಗ ನೋಡಿ, ನಮ್ಮ ಫೋಲ್ಡರ್ಗೆ ಒಂದು ಐಕಾನ್ ಕ್ರಿಯೇಟ್ ಆಗುತ್ತೆ. ಓಪನ್ ಮಾಡಿಬಿಟ್ಟು ನೋಡಿ, ಇದು ಓಪನ್ ಆಗುತ್ತೆ. ಇವಾಗ ಯಾವ ಲೊಕೇಶನ್ ಸೇವ್ ಆಗಿದೆಯಪ್ಪ ಅಂತಂದರೆ ಕಂಪ್ಯೂಟರಲ್ಲಿ ಡಿ ಡ್ರೈವಲ್ಲಿ ಬಂದಾಗ ನಿಮಗೆ ಗೃಹಯೋಗ ಅನ್ನೋ ಫೋಲ್ಡರ್ ಸಿಗುತ್ತೆ. ಈ ರೀತಿಯಾಗಿ ನಾವು ಫೋಲ್ಡರ್ಸ್ಗಳನ್ನು ಕ್ರಿಯೇಟ್ ಮಾಡ್ತೀವಿ. ಧನ್ಯವಾದ.